Hi, hello, ನಮಸ್ಕಾರ ಕನ್ನಡಿಗರೇ, welcome back to our YouTube channel Mister Crazy Kannadiga. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂತ ಇದ್ದೀನಿ. ಸೊ ಇವತ್ತು ನನ್ನ ಹತ್ರ ಇದೆ Honda S P one twenty five. So ಈ ಗಾಡಿ ಬಂದು ನಿಮಗೆ ಅರೌಂಡ್ ಏನಿಲ್ಲ ಅಂದ್ರೂ ನೈಂಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ನಂಬ್ತೀರಾ? ನಂಬಲೇಬೇಕು. ಈ ಗಾಡಿ ninety thousand ex showroom price ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು ಡ್ರಮ್ ವೇರಿಯಂಟು ಮತ್ತೆ ಇನ್ನೊಂದು ಬಂದು ಡಿಸ್ಕ್ ವೇರಿಯಂಟ್ ಬರುತ್ತೆ. So drum variant ninety thousand ಆದ್ರೆ ನಿಮಗೆ ಡಿಸ್ಕ್ ವೇರಿಯಂಟ್ ಬಂದು around one lakh five one thousand two thousand ಏನಾಗುತ್ತೆ ಎಕ್ಸ್ ಶೋರೂಮು. ಸೊ ಎರಡರದ್ದು ಆನ್ ರೋಡ್ ಪ್ರೈಸ್ ಬಂದು one lakh fifteen thousand drum ಬ್ರೇಕ್ದು ಮತ್ತೆ one lakh twenty five thousand ಬಂದು ನಿಮಗೆ ಡಿಸ್ಕ್ ಬ್ರೇಕ್ದು ಪ್ರೈಸ್ ಬರುತ್ತೆ. ಈ ಗಾಡಿಯಲ್ಲಿ ನಿಮಗೆ real world experience, pros, cons complete ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಜನಿಸುವ ಮನುಜನೇ ಕನ್ನಡ ಮಣ್ಣಲಿ ಸ್ವರ್ಗವ.
ಈ ಗಾಡಿ ನೋಡಿದ್ರೆ ನಿಮ್ಗೆ ಒಂಥರ ಸ್ಪೋರ್ಟಿ ಲುಕ್ ಬರುತ್ತೆ, ಬಟ್ ಸ್ಪೋರ್ಟಿ ಫೀಲ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಅಷ್ಟು ಪವರ್ ಇಲ್ಲ ಇದರಲ್ಲಿ. ಇದು one of the commuter segment ಬೈಕಲ್ಲಿ ಬರೋದ್ರಿಂದ ನಿಮ್ಗೆ ಸ್ಪೋರ್ಟಿ ಫೀಲ್ ಎಲ್ಲ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಮುಂದೆ ಬಂದು ನಿಮ್ಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ, L E D head lamps ಬರುತ್ತೆ. ಮತ್ತೆ ಇದರಲ್ಲಿ ನಿಮ್ಗೆ ಗಾಡಿಯಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲೂ ಕೂಡ ನಿಮ್ಗೆ ಜಾಸ್ತಿ ಗ್ಯಾಪ್ ಸಿಗೋದಿಲ್ಲ, ಫುಲ್ ಪ್ಯಾಕ್ಡ್ ತರ ಕಾಣಿಸುತ್ತೆ ಗಾಡಿ ಇದು ನೋಡೋದಿಕ್ಕೆ. And eleven litres of fuel capacity ಬರುತ್ತೆ. ಬಿಲ್ಡ್ ಕ್ವಾಲಿಟಿ ಬಂದು ಹೋಂಡಾ ಸ್ಟ್ಯಾಂಡರ್ಡ್ಸ್ ಪ್ರೀಮಿಯಂ ಕ್ವಾಲಿಟಿ ಕೊಟ್ಟಿದ್ದಾನೆ ನೋಡಿ. ಇದೆಲ್ಲ ಫುಲ್ ಕಬ್ಣನೇ, ಎಲ್ಲ ಸ್ಟೀಲೇ ನೋಡಿ. ಇಲ್ಲಿ ಸ್ವಲ್ಪ ಡೆಂಟ್ ಆಗಿದೆ, ಬಟ್ ಆದ್ರೂ ಕೂಡ ಅಷ್ಟು ಸ್ಟೇಬಲ್ ಇದೆ, ಲೈಕ್
ಏನಂದೆ? ಇನ್ನೊಂದ್ಸಲ ಹೇಳು.
ಸ್ಟೇಬಲ್ ಇದೆ, ಲೈಕ್ ತುಂಬಾ ಹಾರ್ಡ್ ಇದೆ ಇದು ಸ್ಟೀಲು. ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾನೆ ಬಿಲ್ಡ್ ಕ್ವಾಲಿಟಿ ಮಾತ್ರ. ಫುಲ್ ಪ್ಯಾಕ್ಡ್ ಆಗಿ ಬರುತ್ತೆ ಇದು ಗಾಡಿ ನಿಮ್ಗೆ. ಸೊ ಬನ್ನಿ ಇವಾಗ ಗಾಡಿನ ರೈಡ್ review ಮಾಡಿ ನೋಡೋಣ. ಇದರಲ್ಲಿ ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ, ಒಂದು ಫ್ಯೂಯಲ್ ತೋರಿಸುತ್ತೆ, ಸ್ಪೀಡು, ಟೈಮು ಮತ್ತು ಗೇರು, ಗೇರ್ ಇಂಡಿಕೇಟರ್ ಕೊಟ್ಟಿದ್ದಾರೆ, ಮತ್ತು ಎಷ್ಟು ಕಿಲೋಮೀಟ್ರ್ ಹೋಗಿದೆ, trip one two three four ಅಷ್ಟೇ, ಇನ್ನೇನು ಇಲ್ಲ, ಬೇಸಿಕ್ ಇದೆ. ಆ್ಯಂಡ್ ಇವಾಗ ಹೊಸ್ದಾಗಿ ಬರ್ತಾ ಇರೋದ್ರಲ್ಲೆಲ್ಲ ತುಂಬಾ ಇನ್ನೂ ಫೀಚರ್ಸ್ ಕೊಟ್ಟಿದ್ದಾನೆ. ಆ್ಯಂಡ್ ಸ್ಟ್ಯಾಂಡ್ ಆನ್ ಆಗಿದ್ರೆ ಅದೊಂದು ಇದಿರುತ್ತೆ. ಮತ್ತು ಇದರ ಗ್ರೌಂಡ್ ಕ್ಲಿಯರೆನ್ಸ್ ಬಂದು seven eighty M M of ground clearance ಬರುತ್ತೆ. ಫೈವ್ ಏಯ್ಟು ಫೈವ್ ನೈನ್ ಇರೋರೆಲ್ಲ ಆರಾಮಾಗಿರುತ್ತೆ ಇದು. ಸೊ ಒಂದು ಸತಿ ನೋಡ್ಬಿಡೋಣ. ಸೊ ನೋಡ್ಬೋದು, ಕಾಲು ತುಂಬಾ ಚೆನ್ನಾಗಿ ಪ್ಲೇಸ್ ಆಗ್ತಾಯಿದೆ. So five eight five nine ಇರೋದ್ರೆಲ್ಲ ತುಂಬಾ ಚೆನ್ನಾಗಿ
A few minutes later, one eternity later.
ಚೆನ್ನಾಗಿರುತ್ತೆ, ಹೈಟುಗೆ ಸೂಟ್ ಆಗುತ್ತೆ ಇದು. ಮತ್ತು ಇದರಲ್ಲಿ ನಿಮಗೆ ಇನ್ನೊಂದೇನಪ್ಪ ಅಂತಂದರೆ ಸ್ಮೂತ್ ಸ್ಟಾರ್ಟ್ ಗುರು. ಎಷ್ಟು ಸ್ಮೂತ್ ಅಂದರೆ ತೋರಿಸ್ತೀನಿ ನೋಡಿ, ಜಸ್ಟ್ ಸೌಂಡೇ ಗೊತ್ತಾಗಲ್ಲ, ಆ ರೇಂಜ್ ಸ್ಮೂತ್ ಇದೆ ಇದು. ಮತ್ತು ಎಕ್ಸಾಸ್ಟ್ ಸೌಂಡ್ ಕೇಳಿಸ್ಕೊಬಿಡಿ, ಎಕ್ಸಾಸ್ಟ್ ಸೌಂಡ್ ಒಂದು ತೋರಿಸ್ಬಿಡ್ತೀನಿ. ಎಕ್ಸಾಸ್ಟ್ ಸೌಂಡ್ ತೋರಿಸಿದ್ಮೇಲೆ ರೈಡ್ review ಮಾಡೋಣ. ಸೊ ನಾವು ಕೇಳಿಸ್ಕೊಳ್ಳಿ.
ಸೊ ಇದು ಬಂದು ಎಕ್ಸಾಸ್ಟ್ ಸೌಂಡು ತುಂಬಾ ಸ್ಮೂತ್ ಇದೆ ಗಾಡಿ ಗುರು, ನೀವು ಹೋಗೋದು ಗೊತ್ತಾಗಲ್ಲ. ಈ ಏಥರ್ ಬರುತ್ತಲ್ಲ ಆ ರೇಂಜಿಗೆ ಸ್ಮೂತ್ ಬರುತ್ತೆ ಇದು ಗಾಡಿ, ಹುಯ್ ಅಂತ ಹೊರಟೋಗ್ಬಿಡುತ್ತೆ. ಸೊ ಬನ್ನಿ ಹೋಗೋಣ. ಜೈ ಆಂಜನೇಯ, ಜೈ ಶ್ರೀರಾಮ್. ಇಂಜಿನ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ one twenty three point nine four C C ಏನೋ ಬರುತ್ತೆ, one twenty five C C ಬರೋದಿಲ್ಲ. One twenty five C C ಅಂತ ಹೇಳ್ತಾರೆ, ಬಟ್ ಎಕ್ಸಾಕ್ಟಾಗಿ ಬರೋದು one twenty three point nine four C C. With fuel injection ಸಿಗುತ್ತೆ ಇದರಲ್ಲಿ ನಿಮಗೆ. ಮತ್ತು ಇದರ ಟಾಪ್ ಸ್ಪೀಡ್ ಬಂದು ಅರೌಂಡ್ ನೈಂಟಿ ಫೈವ್ವರೆಗೂ ಹೋಗುತ್ತೆ. ಸ್ಟಾರ್ಟ್ ಎಲ್ಲ ನಿಮಗೆ ಡೀಸೆಂಟ್ ಇದೆ, ಸ್ಪೋರ್ಟಿ ಫೀಲೆಲ್ಲ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಸ್ಮೂತ್ ಸ್ಟಾರ್ಟ್ ಇದೆ, ವೈಬ್ರೇಷನ್ಸ್ ಏನೂ ಇಲ್ಲ ಗಾಡಿಯಲ್ಲಿ. ನೈಂಟಿ ಫೈವ್ವರೆಗೂ ಟಾಪ್ ಸ್ಪೀಡ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಅದ್ರ ಮೇಲೆ ತುಂಬಾ ಕಷ್ಟ ಗಾಡಿದು. ಆ್ಯಂಡ್ ಇದು ಒಂದು ಇಂಜಿನ್ ಪರ್ಫಾರ್ಮೆನ್ಸು. ಇದರ ಮೈಲೇಜ್ ಮತ್ತು ಮೇಂಟೆನೆನ್ಸ್ ಬಗ್ಗೆ ಮಾತಾಡೋದಾದರೆ ತುಂಬ ಲೋ ಕಾಸ್ಟ್ ಮೇಂಟೆನೆನ್ಸ್ ಇದ್ರದ್ದು. ಮತ್ತು ಮೈಲೇಜ್ ಬಂದು ಸಿಕ್ಸ್ಟಿ ಫೈವ್ ಅನ್ನೋ ಕಂಪ್ಲೀಟ್ ಕಂಪನಿ ಕ್ಲೈಮ್ ಮಾಡುತ್ತೆ. ಸೊ ನನ್ನ ಪ್ರಕಾರ ನೀವು ಓಡಿಸೋದ್ರ ಮೇಲೆ ಡಿಪೆಂಡು ಎಲ್ಲ. So somewhere around fifty five to sixty ಫೈವ್ವರೆಗೂ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಮೈಲೇಜು ಇದರಲ್ಲಿ. ಸಿಟಿ ರೈಡ್ಸಲ್ಲೆಲ್ಲ ಮೈಲೇಜ್ ಕೂಡ ಟೆಸ್ಟ್ ಮಾಡಿ ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ಇದರ rivalry competitor T V S Raider one twenty five ಅದನ್ನು ಕೂಡ ರಿವ್ಯೂ ಮಾಡಿದ್ದೀನಿ. ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅದನ್ನು ಚೆಕ್ಔಟ್ ಮಾಡಿ. ಆ ವಿಡಿಯೋನು ಕಂಪೇರ್ ಮಾಡಿ, ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನು ನೀವು ತೊಗೊಳ್ಳಿ. ಸೊ ನಾರ್ಮಲಾಗಿ ಹೇಳ್ಬೇಕಂದ್ರೆ ನೀವು ಸ್ಪೋರ್ಟಿ ಫೀಲೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ T V S Raider one twenty five ಹೋಗಿ. ಇಲ್ಲ ನಂಗೆ ನಾರ್ಮಲ್ಲು ಕಮ್ಯೂಟರ್ ಸೆಗ್ಮೆಂಟಲ್ಲಿ ಒಳ್ಳೆ ಬೆಸ್ಟ್ ಬೈಕು ವಿತ್ ಮ ಬೆಸ್ಟ್ ಮೈಲೇಜ್ ಬೇಕು ಅಂದರೆ ಈ ಗಾಡಿ ಹೋಗಿ, ತುಂಬಾ ಚೆನ್ನಾಗಿದೆ ಗಾಡಿ. ಮತ್ತು ಇದರಲ್ಲಿ ನಿಮಗೆ ಫೀಚರ್ಸ್ ಬಗ್ಗೆ ಮಾತಾಡೋದಾದರೆ ಕಿಲ್ ಸ್ವಿಚ್ ಒಂದಿದೆ, ಸ್ಮೂತ್ ಸ್ಟಾರ್ಟ್ ಇದೆ, ತುಂಬ ಅಂದರೆ ಸ್ಮೂತ್ ಸ್ಟಾರ್ಟು. ನೋಡಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಆಫ್ ಮಾಡಿದ್ದೀನಾ ನೋಡಿ, ಗಾಡಿ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗೋ ಸೌಂಡೇ ಗೊತ್ತಾಗಲ್ಲ, ನಾನು ಗಾಡಿ ಮೇಲೆ ಕುಂತಿದ್ರು ನನಗೆ ಸೌಂಡ್ ಕೇಳಿಸ್ತಾ ಇಲ್ಲ. ಮತ್ತು ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ, fuel, speed, trip, time, gear indicators ಎಲ್ಲ ಕೊಟ್ಟಿದ್ದಾನೆ. ಮತ್ತು ಎಷ್ಟು ಕಿಲೋಮೀಟ್ರ್ ಓಡ್ತಾ ಇದೆ ಗಾಡಿ ಅಷ್ಟು ಸಿಕ್ಕಿದೆ. ಮತ್ತು ಕ್ಲಚ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದರ ರೈಡಿಂಗ್ ಪೊಸಿಷನ್ ಬಗ್ಗೆ ಮಾತಾಡೋದಾದರೆ ಅಪ್ರೈಟ್ ಪೊಸಿಷನ್ ಬರುತ್ತೆ, ತುಂಬ ವೈಡ್ ಏನಿಲ್ಲ, ನಾರ್ಮಲ್ಲು, ಪರ್ಫೆಕ್ಟ್ ಕಂಫರ್ಟಬಲ್ ಆಗಿದೆ ಹಿಡ್ಕೊಳ್ಳೋದಕ್ಕೂ ಅಷ್ಟೇ. ಆ್ಯಂಡ್ ತುಂಬ ಬ್ಯಾಕ್ ಪೇನ್ ಏನು ಬರೋದಿಲ್ಲ ನಿಮಗೆ, ತುಂಬ ದೂರ ಎಲ್ಲ ರೈಡ್ ಮಾಡ್ತೀನಿ ಅಂದರೆ ಚೆನ್ನಾಗಿದೆ. ಸೀಟ್ ಕೂಡ ಕಂಫರ್ಟಬಲ್ ಆಗಿದೆ. ಮತ್ತು ಪೀಲಿಯನ್ಗೂ ಕೂಡ ಇದರಲ್ಲಿ ತುಂಬಾ ಸ್ಪೇಸ್ ಇದೆ ಕುಂತ್ಕೊಳ್ಳೋದಕ್ಕೆ, ಆರಾಮಾಗಿ ಕುತ್ಕೋಬೋದು ಇಬ್ಬರು. ದೂರ ಬರ ಹೋಗ್ತೀನಂದ್ರೂ ಈಸಿ, ಆರಾಮಾಗಿ ಕುತ್ಕೋಬೋದು. ಸಸ್ಪೆನ್ಷನ್ ಮುಂದೆ ಚೆನ್ನಾಗಿದೆ, ಹಿಂದೆ ಸ್ವಲ್ಪ ಸ್ಟಿಫ್ ಇದೆ. ಬಟ್ ಹಿಂದೆ ಸ್ಟಿಫ್ ಇರೋದು ಯೂಸ್ಫುಲ್. ಏನಕ್ಕಪ್ಪ ಅಂತಂದರೆ ಸ್ಪೀಡಾಗೆಲ್ಲ ಹೋಗ್ಬೇಕಂದ್ರೆ ಗಾಡಿ ಈ ಥರ ಮೂಮೆಂಟ್ ಆಗೋದಿಲ್ಲ, ನಾರ್ಮಲಾಗಿ ಹೋಗುತ್ತೆ.
ಇದರ ಪ್ರೋಸ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಮೈಲೇಜು ಸಖತ್ತಾಗಿ ಕೊಡುತ್ತೆ ಮೈಲೇಜು, ಅದಂತೂ ತುಂಬ ದೊಡ್ಡ ಪ್ರೋ ಆಗುತ್ತೆ ಈ ಗಾಡಿಗೆ. ಮತ್ತು ಸ್ಟೈಲಿಶ್ ಡಿಸೈನ್ ಸಿಗುತ್ತೆ, ಮತ್ತು ಹೋಂಡಾ ರಿಲಯಬಿಲಿಟಿ, ಬಿಲ್ಡ್ ಕ್ವಾಲಿಟಿ ಎಲ್ಲ ಸೈಕ್ ಆಗಿದೆ ಮಾತ್ರ. ಸೊ ಇದರ ಪ್ರೋಸ್ ಬಂದು ಇಷ್ಟ ಆಗಿರುತ್ತೆ. ಆ್ಯಂಡ್ ಕಾನ್ಸ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಎ ಬಿ ಎಸ್ ಬರೋದಿಲ್ಲ. ನನ್ನ ಪ್ರಕಾರ ಲೈಕ್ ಎಲ್ಲ ಸೆಗ್ಮೆಂಟ್ ಗಾಡಿಯಲ್ಲೂ ಎ ಬಿ ಎಸ್ ಇಟ್ಟರೆ ತುಂಬಾ ಒಳ್ಳೆಯದು. ಸೊ ಆಕ್ಸಿಡೆಂಟ್ಗಳು ಕಮ್ಮಿ ಆಗುತ್ತೆ ಎ ಬಿ ಎಸ್ ಇದ್ದರೆ. ಈ ಪ್ರೈಸ್ ಪಾಯಿಂಟಲ್ಲಿ ನೋಡಿದ್ರೆ rivals like one twenty T V S Raider one twenty five ಇರ್ಬೋದು, ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಇದೆ. ಈ ಗಾಡಿ ಬಂದು ತುಂಬ ಸ್ಮೂತ್ ಇರೋದ್ರಿಂದ ಅಗ್ರೆಸಿವ್ ರೈಡರ್ಗೆಲ್ಲ ಸೂಟೇ ಆಗಲ್ಲ ಈ ಗಾಡಿ. ಸೊ ಆ ಥರ ಇದು ಕಾನ್ಸ್ ಕಾನ್ಸ್ ಬಂದು ಇಷ್ಟ ಆಗಿರುತ್ತೆ. ಟೋಟಲ್ ಆಗಿ ಗಾಡಿ ಬಗ್ಗೆ ಹೇಳೋದಾದರೆ ಯಾರಿಗೆಲ್ಲ ಈ ಗಾಡಿ ಸೂಟ್ ಆಗುತ್ತೆ ಅಂತಂದರೆ, ಯಾರು ಡೈಲಿ ಕಮ್ಯೂಟ್ ಮಾಡ್ತೀರಾ, ಲೈಕ್ ಮನೆಯಿಂದ ಕೆಲಸ, ಕೆಲಸದಿಂದ ಮನೆ, ಇಷ್ಟು ಮಾತ್ರ. ಸೊ ಒಳ್ಳೆ ಮೈಲೇಜ್ ಬೇಕು, ಮತ್ತು ಲೋ ಮೇಂಟೆನೆನ್ಸ್ ಕಾಸ್ಟು, ಇದೆಲ್ಲ ಬೇಕು ಅಂತಂದರೆ ಈ ಗಾಡಿ ಬೆಸ್ಟ್, ಏಳು ಮಾಡಿಸಿದಂಥ ಗಾಡಿ. ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಡಿಫೆಕ್ಟಿಂದ ಆಗಿರೋಂಥ ತುಂಬ ಯೂಸ್ಫುಲ್ ಫೀಚರ್ ಏನಪ್ಪ ಅಂತಂದರೆ, ನಿಮ್ಮ ಪಾಡಿಗೆ ನೀವು ಕ್ರೂಸ್ ಮಾಡಿ ಬಿಟ್ಬಿಡಿ, ಅದು ಪಾಡಿಗೆ ಅದು ಹೋಗ್ತಾ ಇರುತ್ತೆ.
Tecnologia! Tecnologia. Tecnologia! Tecnologia!
ಆ ಥರ ಫೀಚರ್ ಇದೆ ಇದರಲ್ಲಿ, ನೋಡ್ಬೋದು ನೀವು. ನಾನೇನು ಎಕ್ಸಲೇಟ್ರೇ ಕೊಡ್ತಾ ಇಲ್ಲ, ಅದಕ್ಕೆ ಅದೇ ಹೋಗ್ತಾ ಇದೆ. ಮತ್ತು ಇಲ್ಲೇನು ಕ್ರೂಸ್ ಮಾಡೋಕ್ಕೆ ಅದೇನು ಇಟ್ಕೊಂಡಿಲ್ಲ ನೋಡಿ, ಆಟೋಮೆಟಿಕ್ ಹೋಗ್ತಾ ಇದೆ. ಉಯ್ ನಿಧಾನ ಗುರು. ಆಮೇಲೆ ಬಿಟ್ಟಿದ ತಕ್ಷಣ ಹಿಂಗಂದ್ರೆ ಆದಷ್ಟು ಅದೇ ಸ್ಲೋ ಆಗಿಬಿಡುತ್ತೆ. ಇದು ಡಿಫೆಕ್ಟಿಂದ ಆಗಿರೋದು, ಬಟ್ ತುಂಬ ಎಫೆಕ್ಟಿವ್ ಆಗಿದೆ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಏನು ಗುರು ರೈಮಿಂಗ್ ಎಲ್ಲ ಹೇಳ್ತಾ ಇದ್ದೀನಿ. ಗಾಡಿ ಪವರ್ ಬಗ್ಗೆ ಮಾತಾಡೋದಾದರೆ ten point seven B H P of power generate ಮಾಡುತ್ತೆ seven thousand five hundred R P ಎಮ್ಮಲ್ಲಿ. ಮತ್ತು ನಿಮಗೆ ಟಾರ್ಕ್ ಬಂದು ten point nine N M of ಟಾರ್ಕನ್ನು produce ಮಾಡುತ್ತೆ ಸಿಕ್ಸ್ ತೌಸಂಡ್ ಆರ್ ಪಿ ಎಮ್ಮಲ್ಲಿ. ಈ ವಿಡಿಯೋದಲ್ಲಿ ಇಷ್ಟೇ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತತ್ರ ಸಾವಿರ ಬಂದುಬಿಟ್ಟಿದ್ದೀರಿ, ಸೆವೆನ್ ಹಂಡ್ರೆಡ್ ಸಮಥಿಂಗ್ ಏನೋ ಕ್ರಾಸ್ ಆಗಿದೆ ಸಬ್ಸ್ಕ್ರೈಬರ್ಸು. ಮತ್ತು ನಿಮ್ಗೊಂದು ಖುಷಿ ವಿಚಾರ ಏನಪ್ಪ ಅಂದರೆ ತ್ರೀ ತೌಸಂಡ್ ವಾಚರ್ಸ್ ಕಂಪ್ಲೀಟ್ ಆಗಿದೆ ಗುರು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ ನನಗಂತೂ. ಏನಿಲ್ಲ ಅಂದರೆ ಮೂರು ವರ್ಷ ಕಷ್ಟ ಬಿದ್ದಿದ್ದೀನಿ ಈ ತ್ರೀ ತೌಸಂಡ್ ವಾಚರ್ಸ್ಗೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಮತ್ತು ಎಸ್ ಪಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟಲ್ಲಿ ತಿಳಿಸಿ, ಅದನ್ನು ಚೆಕ್ ಮಾಡ್ತೀನಿ.
ಆ್ಯಂಡ್ ನೆಕ್ಸ್ಟ್ ಯಾವ ಬೈಕ್ನ ರಿವ್ಯೂ ಮಾಡ್ಬೇಕಂತಾನು ಕಮೆಂಟಲ್ಲಿ ತಿಳಿಸಿ, ಆ ಬೈಕ್ನು ರಿವ್ಯೂ ಮಾಡ್ತೀನಿ. ಆ್ಯಂಡ್ ಇನ್ಕ್ಲೂಡಿಂಗ್ ಮೈಲೇಜ್ ಟೆಸ್ಟ್ ಕೂಡ ಮಾಡ್ತೀನಿ. ಆ್ಯಂಡ್ ಈ ಬೈಕ್ದು ಕೂಡ ಮೈಲೇಜ್ ಟೆಸ್ಟ್ ಆದಷ್ಟು ಬೇಗ ಬರುತ್ತೆ, ಇವತ್ತೇ ಕಂಪ್ಲೀಟ್ ಮಾಡ್ತೀನಿ. ಅಪ್ಲೋಡ್ ಮಾಡೋದು ಒಂದು ಟೂ ತ್ರೀ ಡೇಸ್ ಟೈಮ್ ತೊಗೋಬೋದು, ಬಟ್ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಸೊ ಆ ವಿಡಿಯೋನು ನೋಡಿ. T V S Raider one twenty ಫೈದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಚೆಕ್ ಮಾಡಿ ಮರಿಬೇಡಿ. ಆ, ಗಾಡಿ ಏನಾದ್ರು ತೊಗೊತಾ ಇದ್ದೀರಾ ಅಂದರೆ ಎರಡು ಕಂಪೇರ್ ಮಾಡ್ಕೊಳ್ಳಿ, ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೊಳ್ಳಿ. ಸೊ ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆಂಜನೇಯ, ಜೈ Shriram. Love you all, tata, bye bye, take care, see you.